ನಂದೊಂದು ಮೆಸೇಜ್ ಕೈದಿಗಳಿಗೆ, ಈ ಟೈಮ್ ಜೈಲ್ನಲ್ಲಿ ಹೋಗ್ತಾರಲ್ಲ, ಅದೊಂದು ಗೋಲ್ಡನ್ ಟೈಮ್ಸ್. ಜೀವನದಲ್ಲಿ ತಿರ್ಗಾ ವಾಪಸ್ ಅಂತ ಟೈಮ್ ಬರಲ್ಲ ಅಂದ್ರು. ತಪ್ಪು ಮಾಡಿದಾರೋ ತಪ್ಪು ಮಾಡದೆ ಹೋಗಿದಾರೋ, ಅಪರಾಧಿಯಾಗಿನೋ ನಿರಪರಾಧಿಯಾಗಿನೋ ಹೋಗಿರ್ತಾರಲ್ಲ, ಆ ಟೈಮ್ ಒಂದಿರುತ್ತಲ್ಲ, ಅದನ್ನ ಟೈಮ್ ನ ಕರೆಕ್ಟ್ ಆಗಿ ಉಪಯೋಗ ಮಾಡ್ಕೊಂಡ್ಬಿಟ್ರೆ ಬಹಳ ಒಳ್ಳೆ ಯೂಸ್ಫುಲ್ ಆಗುತ್ತೆ. ಎಕ್ಸಾಂಪಲ್, ಇವಾಗ ಲೈಬ್ರರಿ ಐತೆ ಜೈಲಿನಲ್ಲಿ, ಮಸೀದಿ ಐತೆ, ದೇವಸ್ಥಾನ ಐತೆ, ಚರ್ಚ್ ಐತೆ, ಲೈಬ್ರರಿ ಐತೆ, ಸ್ಕೂಲ್ ಐತೆ, ಶಾಲೆ ಐತೆ. ಇವಾಗ ಯಾರೋ ಒಂದು ಮನುಷ್ಯ ಒಂದ್ ಮರ್ಡರ್ ಕೇಸಲ್ಲಿ ಹೋಗ್ಬಿಟ್ನೋ, ಇಲ್ಲ ಯಾವ್ದೋ ಒಂದು ಎನ್ ಡಿ ಪಿ ಎಸ್ ಕೇಸಲ್ಲಿ ಹೋಗ್ಬಿಟ್ನೋ, ಇಲ್ಲ ಯಾವ್ದೋ ಒಂದು ಕೇಸಲ್ಲಿ ಹೋಗ್ಬಿಟ್ಟ ಬೇಲ್ ಆಗೋ ಚಾನ್ಸ್ ಇಲ್ಲ, ಬೇಲ್ ಹೈಕೋರ್ಟ್ ಅಲ್ಲೂ ರಿಜೆಕ್ಟ್ ಆಯ್ತು, ಟ್ರಯಲ್ ಕೋರ್ಟ್ ಅಲ್ಲೂ ರಿಜೆಕ್ಟ್ ಆಯ್ತು, ಟ್ರಯಲ್ ಸ್ಟಾರ್ಟ್ ಆಗ್ಬಿಟ್ಟತ್ತೆ, ಅವ್ನಿಗೆ ಗೊತ್ತಿರುತ್ತೆ ನಾನು ಹೋಗತ್ತೆ ತುಂಬಾ ಕಷ್ಟ ಆಗುತ್ತೆ, ಇವಾಗ ಎರಡು ಮೂರು ವರ್ಷ ಹೋಗ್ಬಿಡುತ್ತೆ ಆಗ್ಬಿಟ್ಟಿರುತ್ತೆ ಅಂತ ಹೇಳ್ಬಿಟ್ಟು. ಎಷ್ಟೋ ಜನ ಕೈದಿಗಳಿದ್ದಾರೆ, ಅವ್ರಿಗೆ ಹೆಬ್ಬಟ್ಟು ಹಾಕಕ್ಕೂ ಸೈನ್ ಹಾಕಕ್ ಬರಲ್ಲ, ಸೈನ್ ಹಾಕಿದ್ರೆ ಓದಕ್ ಬರಲ್ಲ, ಒಂದ್ ಲೆಟರ್ ಓದಕ್ ಬರಲ್ಲ, ಈ ಮಟ್ಟಕ್ಕೆ ಇದಾರೆ ಅವರು. ಇವಾಗ ಅಲ್ಲಿ ಹೋಗಿದ್ಮೇಲೆ ಇಷ್ಟಾದ್ರೂ ನಮ್ಗೆ ಒಂದು ಎಜುಕೇಶನ್ ಇರ್ಬೇಕು. ನಾನ್ ನನ್ಗೆ ಏನ್ ಕೇಸ್ ಹಾಕಿದಾರೆ, ಆ ಸೆಕ್ಷನ್ಗಳು ಏನು, ನನ್ಗೆ ಏನ್ ಹಾಕಿದಾರೆ ಅದನ್ನ ಓದ್ಕೊಳ್ಳೋದಿಲ್ಲ. ಅವ್ರ ಚಾರ್ಜ್ ಶೀಟ್ ಇಲ್ಲಿ, ಅವ್ರ ಎಫ್ ಐ ಆರ್ ಇಲ್ಲಿ ಓದ್ಕೊಳ್ಳೋ ಅಷ್ಟೊಂದು ಅಷ್ಟೊಂದು ಬುದ್ಧಿ, ಅಷ್ಟೊಂದು ಆ ಜ್ಞಾನ ಒಂದು ಅವ್ರು ತಗೊಬೇಕು. ಮತ್ತೆ ಅಲ್ಲಿ ಹೋಗಿದ್ಮೇಲೆ ಆ ಇಂದ ಕಲಿಸ್ತಾರೆ, ಮೇಷ್ಟ್ರು ಬರ್ತಾರೆ, ಸರ್ಕಾರ ಅನುಕೂಲ ಮಾಡ್ಕೊಟ್ಟಿದೆ, ಓಪನ್ ಯೂನಿವರ್ಸಿಟಿ ಪ್ರೋಗ್ರಾಮ್ಸ್ ಆಗುತ್ತೆ, ಮೈಸೂರು ಮಲ್ಲಿಗೆ ಯೂನಿವರ್ಸಿಟಿ, ಆಮೇಲೆ ಬ್ಯಾಂಗ್ಳೂರ್ ಓಪನ್ ಯೂನಿವರ್ಸಿಟಿ, ಇಗ್ನೋ ಯೂನಿವರ್ಸಿಟಿ, ಎಂತೆಂತವ್ರು ಅದನ್ನ ಟೈಮ್ ನ ಸ್ಪೆಂಡ್ ತಗೊಂಡು ಅದನ್ನ ಜ್ಞಾನ ಆಗೋದು ಎಜುಕೇಶನ್ ಅಲ್ಲಿ ಹಾಕ್ಬಿಟ್ಟು ಅದು ಮಾಡಿರ್ತಾರೆ. ಎರಡು ವರ್ಷ ಮೂರು ವರ್ಷ ಡಿಗ್ರಿ ಮಾಡ್ಕೊಂಡ್ಬಿಡ್ತಾರೆ. ಡಿಗ್ರಿ ಆದ್ಮೇಲೆ ಮಾಸ್ಟರ್ ಡಿಗ್ರಿ ಮಾಡ್ಕೊ ಬಂದ್ಮೇಲೆ ಒಂದು ಸ್ಟ್ರಾಂಗೆಸ್ಟ್ ಮ್ಯಾನ್ ಆಗ್ಬಿಟ್ಟು ಒಂದು ಒಂದ್ ಜೀವನ ಮಾಡ್ಬೋದು. ಇನ್ನೊಂದು ಏನಂತ ಹೇಳಿದ್ರೆ ಉಪಯೋಗ ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ಬೇಲ್ ಆಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಮಾನವ ಹಕ್ಕು ಉಲ್ಲಂಘನೆ ಆಗ್ತೈತೆ, ಹ್ಯೂಮನ್ ರೈಟ್ಸ್ ತಿಳ್ಕೊಂಡ್ ಬಂದ್ಬಿಡುತ್ತೆ. ಅವ್ರದ್ದು ಆರ್ಟಿಕಲ್ ಏನನ್ನು ಅಕ್ಯೂಸ್ಡ್ಗೆ ರೈಟ್ ಕೊಟ್ಟಿದ್ದಾರೆ, right to right to free trial, right to bail ಎಲ್ಲ ಬಂದ್ಬಿಡುತ್ತೆ. ನನ್ಗೆ ನಾಲ್ಕು ವರ್ಷ ಆಗೈತೆ ಜೈಲಿನಲ್ಲಿ, ನನ್ಗೆ ಯಾಕೆ ಬೇಲ್ ಕೊಡ್ತಾ ಇಲ್ಲ, ನನಗೆ ಟ್ರಯಲ್ ನಡೀತಾ ಇಲ್ಲ, ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ ನನ್ಗೆ ಸ್ಪೀಡಿ ಟ್ರಯಲ್ ಇತ್ತು, ಅದನ್ನ ಉಲ್ಲಂಘನೆ ಆಗಿದ್ರೆ ಬೇಲ್ ಕೊಡ್ಬೋದು ಕೋರ್ಟ್, ಸುಪ್ರೀಂ ಕೋರ್ಟ್ ಹೇಳಿತೆ, ಅದನ್ನೆಲ್ಲ ತಿಳ್ಕೊಂಬೋದು. ಅದ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಯಾರು ಮನುಷ್ಯ ಒಟ್ ತಾಯಿ ಹೊಟ್ಟೆಯಿಂದ ಆ ಈ ಕಲ್ತ್ಕೊಂಡ್ ಬರಲ್ಲ, ಎಲ್ಲಾರು ಬಂದ ಮೇಲೆ. ವಿದ್ಯೆ ಕಲಿಯೋದಕ್ಕೆ ವಯಸ್ಸು ಬೇಡ, ವಿದ್ಯೆ ಕಲಿಯೋದಕ್ಕೆ ವಯಸ್ಸು ಬೇಡ. ಈ ವಯಸ್ಸಲ್ಲೂ ಕಲಿಬೋದು, ನನ್ ತಾತ ಆದ್ರೂ ಕಲಿಬೋದು, ನಾನು ಮುದುಕ ಬೆಡ್ ಮೇಲೆ ಇದ್ರೂ ಕಲಿಬೋದು. ನಾಲ್ಕು ಅಕ್ಷರ ಕಲ್ಕೊಂಡ್ರೆ ನಮಗೂ ಉಪಯೋಗ ಆಗುತ್ತೆ, ನಮ್ ಮಕ್ಳಿಗೂ ಉಪಯೋಗ ಆಗುತ್ತೆ. ಮತ್ತೆ ಅದು ನಾವು ವಿದ್ಯೆ ಒಂದು ತಿಳ್ಕೊಂಡ್ಬಿಟ್ರೆ ನಾವು ಬೇರೆಯವ್ರಿಗೆ ಅನ್ಯಾಯ ಆಗೋಕ್ಕೂ ಕೊಡಲ್ಲ, ನಮ್ಮ ಮೇಲೆ ಅನ್ಯಾಯ ಆಗೋಕ್ಕೂ ನಾವು ಬಿಟ್ಕೊಳಲ್ಲ. ಅದೇ ಒಂದ್ ಮೆಸೇಜ್ ನಾನು ಕೊಡೋದೇನಂದ್ರೆ, ಕರ್ನಾಟಕದ ಜೈಲಿರ್ಲಿ, ಇಂಡಿಯಾದಲ್ಲಿ ಎಲ್ಲ ಜೈಲಿರ್ಲಿ, ಈ ಕರ್ನಾಟಕದಲ್ಲಿ ಪ್ರತಿಯೊಂದು ಕಾರಾಗೃಹದಲ್ಲಿ ಏಳು ಸೆಂಟ್ರಲ್ ಪ್ರಿಸನ್ ಐತೆ, ಇಪ್ಪತ್ತೆಂಟರಿಂದ ಜಾಸ್ತಿ ಇದು ಡಿಸ್ಟ್ರಿಕ್ಟ್ ಪ್ರಿಸನ್ ಐತೆ, ಎಲ್ಲಾದ್ರಲ್ಲೂ ಕೈದಿಗಳಿದೆ, ಎಲ್ಲಾ ಪ್ರಿಸನ್ ನಲ್ಲೂ ಶಾಲೆಗಳಿದೆ. ಈ ಟೈಮ್ ಕ್ಯಾರಂ ಬೋರ್ಡ್ ಆಡೋದ್ರಲ್ಲಿ, ಚೆಸ್ ಆಡೋದ್ರಲ್ಲಿ, ಇದು ಬೇರೆ ಏನೋ ಒಂದು ಆಡೋದ್ರಲ್ಲಿ, ಜೂಜ್ ಆಡೋದ್ರಲ್ಲಿ ಟೈಮ್ ವೇಸ್ಟ್ ಮಾಡೋದ್ರಿಂದ ನ್ಯೂಸ್ ನೋಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಮುಟ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಎರಡು ಅವರ್ ಶಾಲೆಗೆ ಹೋಗ್ಬಿಟ್ಟು ಒಂದ್ ಆ ಇಂದ ಕಲ್ತ್ಕೊಂಡ್ಬಿಟ್ರನು, ಓದಿದ್ರೇನು ಇನ್ನು ಮುಂದೆ ಓದ್ಬೇಕು. ಎಸ್ ಎಲ್ ಸಿ ಓದಿದ್ರೆ ಡಿಗ್ರಿ ಮಾಡಕ್ ಅವಕಾಶ ಐತೆ, ಡಿಗ್ರಿ ಮಾಡಿದ್ರೆ ಮಾಸ್ಟರ್ ಡಿಗ್ರಿ ಮಾಡೋ ಅವಕಾಶ ಐತೆ. ಅದೆಲ್ಲ ಮಾಡ್ಕೊಂಡು ಏನೋ ಹಳೆ ಜೀವನ ಹೋಯ್ತು, ನಾನ್ ಇನ್ಮೇಲೆ ಬಂದ್ಮೇಲೆ ನನ್ಗೊಂದ್ ಮರ್ಯಾದೆ ಸಿಗ್ಬೇಕು ಸಮಾಜದಲ್ಲಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಒಂದ್ ಕೈದಿಗೆ ನಾನೊಂದ್ ತಪ್ಪು ಮಾಡ್ಬಿಟ್ಟು ಹೋಗಿದ್ದೀನಿ, ನಮ್ ಹೆಂಡತಿಗೆ ಬಾಡಿಗೆ ಮನೆಯವ್ರು ಕೊಡೋರು ಯಾರಿಲ್ಲ, ನನ್ ಮಕ್ಕಳಿಗೆ ಸ್ಕೂಲ್ ಅಡ್ಮಿಷನ್ ಮಾಡ್ಕೊಂಡಿರೋರು ಯಾರಿಲ್ಲ, ನನಗೆ ಸಾಲ ಕೊಡೋರು ನಮ್ ತಂಗಿಗೆ ಯಾ ನಮ್ ಹೆಂಡತಿ ಮಕ್ಳಿಗೆ ಯಾರಿಲ್ಲ. ಸಾಲ ಕೇಳಿದ್ರೆ ಐದ್ ಸಾವಿರ ಕೇಳಿದ್ರೆ ಇವ್ನ್ ಗಂಡ ಮನೆ ಜೈಲಲ್ಲಿದ್ದಾನೆ, ಅವ್ನ್ ಹೆಂಗ್ ಹೆಂಗ್ ಬಂದ್ ತೀರ್ಸ್ತಾನಂತ ಹೇಳೋರು ಇರ್ತಾರೆ. ಇವನ್ ಸಾ ಮನೆ ಕೊಟ್ರೆ ಇನ್ ಮನೆ ಬಂದ್ರೆ ಬಾಡಿಗೆ ಕೊಡೋರು ಇಲ್ಲ ಅಂತ ಹೇಳ್ಬಿಟ್ಟು ಈ ಒಂದನ್ನ ಉದ್ದೇಶ ಇಟ್ಕೊಂಡು ಏನೇನ್ ಕಷ್ಟ ನಿಮ್ ಮನೆಗಳಲ್ಲಿ ಪ್ರತಿಯೊಬ್ಬರದು ಒಂದೊಂದ್ ಕಷ್ಟ ಇರ್ತಾ, ಆ ಕಷ್ಟ ಒಂದು ಮನ್ಸಲ್ಲಿ ಇಟ್ಕೊಂಡು ನಾನು ಓದ್ಬೇಕು, ಈ ಟೈಮ್ ನ ಸ್ಪೆಂಡ್ ಮಾಡ್ಬೇಕಂತ ಮಾಡಿದ್ರೆ ಒಳ್ಳೇದಾಗಂತ ನಾನು ಒಂದ್ ಮೆಸೇಜ್ ಕೊಡ್ತೀನಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.